ನೀವೇನಾರ ರೈತರಾಗಿದ್ದೀರಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಗಂಟೆ ಒತ್ತಿರಿ, ಆಲ್ ಮ್ಯಾಗ ಟ್ಯಾಪ್ ಮಾಡಿರಿ. ಇಷ್ಟು ಮಾಡೋದ್ರಿಂದ ನಾನು ರೈತರ ಬಗ್ಗೆ ಯಾವುದೇ ವಿಡಿಯೋಗಳನ್ನ ಮಾಡಿದ್ರೆ ಪಟ್ನ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲ್ಗೆ ಬರ್ತಾವು. ಹಾಯ್ ದೋಸ್ತರ, ನಮಸ್ಕಾರ. ಇವತ್ತು ನಾವು ವಣಿಕೇರಿ ಅಂತೇಳಿ ಇವ್ರ ಹೆಸರು, ಇವರ ಒಂದು ತೋಟಕ್ಕೆ ಬಂದೀವಿ. ಇವ್ರು ಏನೆಲ್ಲ ಬೆಳೆ ಹಾಕ್ಯಾರ ಮತ್ತು ಯಾವ ರೀತಿ ಇವರು ಬೆಳೆ ಬೆಳಿತಾರ ಮತ್ತು ವರ್ಷ ಇಡೀ ಏನೆಲ್ಲ ಬೆಳೆ ಬೆಳಿತಾರ ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ಕೇಳೋನು. ಮತ್ತು ಕೃಷಿ ಒಳಗೆ ಲಾಭ ಐತು, ಲುಕ್ಸಾನ್ ಐತೆ ಅಂತ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋದೊಳಗೆ ನೋಡೋನು. ಮತ್ತು ಅದ್ರ ಜೊತೆ ಒಂದು ಪ್ರಾಡಕ್ಟ್ ಕೂಡ ಬಂದೈತಿ ನಮ್ಮದು. ಆ ಪ್ರಾಡಕ್ಟ್ನ ಇವತ್ತು ನಿಮ್ಗೆ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ನ ಇವ್ರಿಗೂ ನಾವು ಪರಿಚಯ ಮಾಡಿ ಕೊಡ್ತೀವಿ. ಇವತ್ತು ನಾವು ಅವರಿಗೆ ಪ್ರಾಡಕ್ಟ್ನ ಅಂದ್ರೆ ಯೂಸ್ ಮಾಡೋಕೆ ಹೇಳ್ತೀವಿ. 10 ದಿನಗಳಾದಮೇಲೆ, ಒಂದು 10 ದಿನಗಳು, ಒಂದು 2 ವಾರ ಆದಮೇಲೆ ವಾಪಸ್ ಬರ್ತೀವಿ. ಆ ಪ್ರಾಡಕ್ಟ್ ಹೆಂಗಿತ್ತು ಅಂತೇಳಿ ವಾಪಸ್ ಅವ್ರ ಬಾಯಿಂದ ಕೇಳ್ತೀವಿ. ಆ ಪ್ರಾಡಕ್ಟ್ ಏನಾರು ಚೆನ್ನಾಗಿತ್ತಂದ್ರೆ, ಅವ್ರು ಹಾಕಿರುವಂಥ ಒಂದು ತರಕಾರಿ ಆಗಿರ್ಬೋದು, ಯಾವುದೇ ಆಗಿರಲಿ, ಅದಕ್ಕೊಂದು ಗ್ರೋತ್ ಬಂದಿತ್ತಂದ್ರೆ ಅದನ್ನು ನಿಮ್ಗೆ ಪರಿಚಯ ಮಾಡಿ ಕೊಡ್ತೀನಿ. ಫಸ್ಟು ಅವ್ರ ಹೆಸರು ಮತ್ತು ಅವ್ರ ಪರಿಚಯನ ಎಲ್ಲ ಕೇಳ್ಕೊನು ಬರ್ರಿ. ಸರ, ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಮಲ್ಲಿಕಾರ್ಜುನ ನಸ್ಬಿ ಅಂತ.
ಹಾಂ, ಮತ್ತು ಕೆಲವೊಬ್ರು ಒಣಕೇರಿ ಅಂತ ಕರೀತಾರನ್ರಿ?
ಕೆಲವೊಬ್ರು ಕರ್ತಾರೆ, ಯಾಕೆ ಅಡ್ರೆಸ್ ಇಟ್ಕೊಂಡಾರ ಸುಮ್ಮ ಕೆಲವೊಬ್ರಿಗೆ ಗೊತ್ತಿಲ್ಲ ರೀ ಇದು.
ಹ್ಞೂ ಹ್ಞೂ ಇದು ನೀವು ಎಷ್ಟು ವರ್ಷ ಆತ್ರಿ ನೀವು ಇಂಥ ಕೃಷಿ ಮಾಡ್ಕೊಂತ?
ನಾವು ಸುಮಾರು ಒಂದು 6 ವರ್ಷ ಆತು ರೀ ನಾವು ಮಾಡಕತ್ತಿ ರೀ.
6 ವರ್ಷ ಆತ್ರಿ.
ಮೊದಲು ಅಪ್ಪಾರು ಮಾಡ್ತಿದ್ರು, ಈಗ ಒಂದು 6 ವರ್ಷ ಆತು.
ಹಾಂ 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 ಹಾಂ.
ಈಗೆಲ್ಲ ಹಾಕಿ ಹೂವು ಕಬ್ಬು ಹಾಕಿರ್ತೀವಿ ರೀ, ಹೊಳ್ಳಿ ಚಳ್ಳವ್ರೆ ಹಾಕೀವಿ, ಸದ್ಯ ಬಾಳೆ ಹಾಕೀವಿ ರೀ.
ಈಗ ಎಷ್ಟು ಎಕರೆ ಹೊಲ ಐತ್ರಿ ನಿಮ್ಮದು?
ನಮ್ಮ ಸ್ವಂತದ್ದು ಒಂದು 3.5 ಎಕರೆ ಜಮೀನು ಐತ್ರಿ.
3.5 ಎಕರೆ ಜಮೀನು ಐತ್ರಿ.
ಹ್ಞೂ ರೀ.
ಹಾಂ ಹಾಂ ಹಾಂ. ಮತ್ತು ಮಂದಿದು ಏನಾರ ಲವಣಿ ಮಾಡ್ತೀರೇನು ರೀ?
ಲಾವಣಿ ಮಾಡೀವಿ ರೀ, ಅದ್ರೊಳಗೆ ಕಬ್ಬು ಹಾಕೀವಿ ರೀ.
ಹಾಂ. ಈಗ ಸರ್ ಲೈವ್ ಆಗಿ ನಿಮ್ಮ ಒಂದು ಯಾವ್ಯಾವ ಅದಾವ ರೀ ಈಗ ನಿಮ್ಮ ಅಂದ್ರೆ ಬೆಳೆ ಯಾವ್ಯಾವ ಬೆಳೆಕತ್ತೀರಿ ಲೈವ್ ನೀವು?
ಈಗ ನಮ್ಮದು ಕಬ್ಬು ಐತ್ರಿ, ಒಂದು 6 ಎಕರೆ ಕಬ್ಬು ಐತ್ರಿ, 1 ಎಕರೆ ಬಾಳೆ ಐತ್ರಿ.
ಕಬ್ಬು ಅನ್ರಿ? 6 ಎಕರೆ ಕಬ್ಬು ಐತಿ. ಹಾಂ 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 ಹಾಂ.
ಇದ್ರೊಳಗೆ ಈ 1 ಎಕರೆ ಒಳಗೆ ಅದ್ರೊಳಗೆ ಒಂದು 6 ಗುಂಟೆ ಚಳ್ಳವ್ರೆ ಐತ್ರಿ.
6 ಗುಂಟೆ ಚೌಳಾರಿ ಐತೇನು ರೀ?
ಹ್ಞೂ ರೀ.
ಇದು ಚೌಳಾರಿ ನೀವು ಭಾಳ ಇದಾಗೈತೆ ಅಂತ ಹೇಳಿದ್ರಿ.
ಹಾಂ, ಈ ಸದ್ಯ ಡೌನ್ ಆಗೈತೆ ರೀ ಮೊನ್ನೆ, ಈಗ ಮತ್ತೆ ಸುಧಾರ್ಸೈತೆ ರೀ ಈಗ.
ಹಾಂ. ಹ್ಞೂ. ಅದು ಅದಕ್ಕೆ ನಾವೊಂದು ನಿಮ್ಗೆ ಈಗ ಏನರ ಒಂದು ಪ್ರಾಡಕ್ಟ್ನ ಹೇಳಿದಲ್ಲ, ಅದನ್ನ ಈಗ ನೀವು ಸ್ಪ್ರೇ ಮಾಡಿರಿ.
ಹ್ಞೂ ರೀ.
ಎಷ್ಟು ಸಾಲಿಗೆ ಸ್ಪ್ರೇ ಮಾಡಿರಿ ಈಗ ಅದನ್ನು ಚೌಳಾರಿಗೆ?
ಈಗ ನಮ್ದು 18 ಸಾಲು ಐತ್ರಿ ಒಟ್ಟು ಚಳ್ಳವ್ರದು.
ಹಾಂ ಹಾಂ
ಈಗ ಅದ್ರೊಳಗೆ 12 ಸಾಲು ಸ್ಪ್ರೇ ಮಾಡಿದ್ರಿ.
ಹಾಂ ಹಾಂ. 12 ಸಾಲು ಸ್ಪ್ರೇ ಮಾಡಿರಿ.
ಹಾಂ, 12 ಸಾಲು ಮಾಡಿದ್ದು ರೀ.
ಹಾಂ ಹಾಂ.
ಈಗ ಇನ್ನು 6 ಸಾಲು ಉಳ್ದಾವೆ ರೀ ಅದ್ರೊಳಗೆ.
ಇನ್ನು 6 ಸಾಲು ಉಳ್ದವನ್ ರೀ.
ಹಾಂ, 6 ಸಾಲು ಉಳ್ದಾವೆ ರೀ.
ನಾವು ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಕಟ್ ಬಂದು ನೋಡ್ತೀವಿ ರೀ.
ಹ್ಞೂ, ಬರ್ರಿ
ಅದು ಇದು ನಿಮ್ಗೆ ಗ್ರೋತ್ ಐತೋ ಇಲ್ಲ ಅಂತೇಳಿ ನೀವು ಹೇಳ್ಬೇಕು ಅಷ್ಟೆ.
ಹಾಂ, ಅವ ಚೆಕ್ ಮಾಡ್ತಲ್ಲ ರೀ, ಈಗ ಹೊಡೆದಿದ್ದು ರೀ.
ಹಾಂ. ಹ್ಞೂ. ಈಗ ಹೊಡೆದಿರಲ್ಲ, ಅಕಸ್ಮಾತ್ ಅದು ಗ್ರೋತ್ ಇತ್ತಂದ್ರೆ ನಮ್ಮ ವ್ಯೂವರ್ಸಿಗೆ ನಾವು ಹೇಳ್ಕೊಡ್ತೀವಿ ಮತ್ತು ಅದನ್ನು ವಿಡಿಯೋ ಮಾಡೋಣ.
ಹ್ಞೂ ರೀ. ಹಾಂ, ಹೇಳೋಣಲ್ಲ ರೀ. ಹ್ಞೂ ರೀ, ಹೇಳೋಣಲ್ಲ ರೀ, ಮಾಡಂತ ಹೇಳೋಣಲ್ಲ ರೀ.
ಹ್ಞೂ. ಈಗ ನೆಕ್ಸ್ಟು ಈಗ ಬಾಳೆ ಎಷ್ಟು ಹಾಕಿರಿ ಅಂದ್ರಲ್ಲ?
ಬಾಳೆ ಒಟ್ಟು ಎಷ್ಟು 34 ಗುಂಟೆ ಐತ್ರಿ ಬಾಳೆದು.
1 ಎಕರೆ ಅನ್ರಿ. 34 ಗುಂಟೆ ಬಾಳೆ ಐತಲ್ಲ,
ಹಾಂ, ಅದ್ರೊಳಗೆ 6 ಗುಂಟೆ ಚಳ್ಳವ್ರೆ ಐತ್ರಿ 1 ಎಕರೆ ಒಳಗೆ.
ಅದ್ರೊಳಗೆ ಚೊಳರ್ ಹಾಕ್ಕೊಂಡ್ರಿ.
ಹ್ಞೂ.
ಮತ್ತು ಮೆಣ್ಸಿನ್ಕಾಯಿ ಹಾಕಿದ್ದು ನೋಡಿದೆ ನಾನು.
ಮೆಣ್ಸಿನ ಗಿಡ ಟಮಾಟಿ ಕೂಡ ಐತ್ರಿ ಬಾಳೆ ಒಳಗೆ 4 ಫುಟ್ಗೆ ಒಂದು 4 ಫುಟ್ ಸಾಲಾಗ ರೀ.
ಹ್ಞೂ, ಮೆಣ್ಸಿನ ಗಿಡ. ಹಾಂ ಹಾಂ ಹಾಂ. ಈಗ ಬಾಳೆ ಒಳಗೆ ನೀವು ಬಾಳೆ ಅಷ್ಟು ಹಚ್ಚೋದು ಬಿಟ್ಟು ಕಟ್ಟಿದ್ದನ್ನು ಮೆಣ್ಸಿನ್ಕಾಯಿ ವಾಪಸ್ ಯಾಕೆ ಹಚ್ಚಿದ್ರಿ?
ಹ್ಞೂ ರೀ. ಈಗ ಅದು ಇದು ಬರ್ತು ಒಣ ಮೆಣ್ಸಿನ್ಕಾಯಿ ಅಂತ ಮಾಡೀವಿ ರೀ ಮನೆಗೆ.
ಒಣ ಮೆಣ್ಸಿನ್ಕಾಯಿ ಅಂದ್ರೆ ಡಬಲ್ ಬಿಸ್ನೆಸ್ ರೀ.
ಹಾಂ,
ಸುಮ್ಮನೆ ಬಾಳೆ ಬೆಳೆಯೋಂಗೆ ಬೆಳೀತಿರ್ತೈತೆ.
ಹಾಂ ಹಾಂ ಅದು 4 ಫುಟ್ಗೊಂದು ಬಾಳೆ ಐತಲ್ಲ ರೀ, ಅದ್ರೊಳಗೆ ಒಂದೊಂದು ಅಗಿ ಹಚ್ಚೀವಿ 4 ಫುಟ್ ಒಳಗೆ.
ಹ್ಞೂ ಹ್ಞೂ. ಅದ್ರೊಳಗೆ ಗ್ರೋತನು ಬರ್ತಂತೆ ಮಾಡಿರಿ.
ಹಾಂ, ಒಳ್ಳೆ ಇದ್ರೊಳಗೆ ಇದು 8 ಫುಟ್ ಸಾಲು ಒಳಗೆ ಕಲ್ಲಿನ ಹಾಕೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಕಲ್ಲಿನ ಹಾಕೀವಿ ರೀ.
ಕಡ್ಲಿನ ಹಾಕಿರೇನು ರೀ? ಹ್ಞೂ. ಈ ಕಡ್ಲೆ ಮಾರ್ತೀರಾ ಇಲ್ಲ
ನಮ್ಗೆ ತಿನ್ನಕ್ಕೆ ಇರೋದು ರೀ ಮನೆಯಲ್ಲಿ.
ತಿನ್ನಕ್ಕೆ ಮನೆಗೇನು ರೀ?
ಹಾಂ, ಮನೆಯಲ್ಲಿ ಹಾಕ್ಯಂತ ಹಾಕೀವಿ ರೀ. ಮನೆ ಬೀಜ ಇದ್ದಾವೆ ರೀ, ಅವನ್ನ ಹಾಕಿದ್ದು ರೀ.
ಹಾಂ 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 ಹಾಂ. ಇಲ್ಲಿ ಸೈಡ್ ಹಚ್ಚಿರಲ್ಲ ರೀ ಗಿಡ ಇವೇನು ರೀ?
ಇವು ನೆರಳಿಗಂತ ಚುಗುಸಿ ಸಾಲು ಹಾಕೀವಿ ರೀ, ಬಾಳೆ ನೆರಳಿಗಂತ ರೀ.
ಬಾಳೆಗೆ ನೆರಳು ಬೀಳಲಿ ಅಂತ ಹಾಕಿರ.
ಹಾಂ, ನೆರಳಿಗೆ ಅಂತ ಹಾಕೀವಿ ರೀ. ಅಂದ್ರೆ ಎಲೆ.
ಇದು ಬಾಳೆ ಏನೈತೆ ನೋಡಿರಿ, ಎಷ್ಟು ತಿಂಗ್ಳಿಗೆ ಬರುತ್ತೆ ರೀ ಅದು ಪೀಕ್?
ಹ್ಞೂ ರೀ. ಇವು 9 ತಿಂಗ್ಳು ಗಡ ಹಾಕತ್ತೆ ಅಂದಾರೆ ಅವರು.
9 ತಿಂಗಳಿಗೆ ಗಡ ಅಂದ್ರೆ ಬಾಳೆ ಇದು ಬಿಡುತ್ತೆ.
ಗಡ ಹಾಕತ್ತ, ನಾವು ಹೊಸಬ್ರು ಈಗ. ಹಾಂ, ಗಡ ಹಾಕತ್ತೆ 9 ತಿಂಗ್ಳು ಹಾಕತ್ತಂತೆ ರೀ.
ಹಾಂ, 9 ತಿಂಗ್ಳು ಹಾಕತ್ತೇನು ರೀ ಅದು?
ಹ್ಞೂ, 9 ತಿಂಗ್ಳು ಹಾಕತ್ತಂತೆ.
9 ತಿಂಗ್ಳು ಹಾಕಿದೆ ನಿಮ್ಗೆ ಮಾರಕ್ಕೆ ಎಷ್ಟು ತಿಂಗ್ಳಿಗೆ ಬರುತ್ತೆ ರೀ?
ಅವು ಮುಂದೆ ಒಂದು ವರ್ಷ ಆಗಿಂದ ಬರ್ತಂತ ಹೇಳ್ತಾರೆ ಅವರು.
ಒಂದು ವರ್ಷಕ್ಕೆ ಬರುತ್ತೆ ರೀ.
ಹ್ಞೂ, 9 ತಿಂಗ್ಳು ಗಡ ಹಾಕತ್ತಂತ್ರಿ ಅದು.
9 ತಿಂಗಳು ಅದನ್ನು ಬಿಟ್ಟು ಕಾಟ ಆಮೇಲೆ ಒಂದು ವರ್ಷಕ್ಕೆ ರೀ?
ಗಡ ಹಾಕಿ ಹಾಂ ಹ್ಞೂ ಅತ್ತಾಗ ಒಂದು 3 ತಿಂಗ್ಳು ಹೋಗೋದು ಟೈಮ್ ಅಂತ.
ಹಾಂ ಹಾಂ ಹಾಂ.
ಗಡ ಕಡಿಬೇಕು 3 ತಿಂಗ್ಳು ಹೋಗುತ್ತಂತೆ.
ಅಂದ್ರೆ 3 ತಿಂಗಳು ಗಡ ಹಾಕಿದ್ಮೇಲೆ 3 ತಿಂಗಳು ಬಂದುಬಿಡ್ತಾರೆ ಪೀಕ್ ನಿಮ್ಗೆ.
ಹಾಂ, 3 ತಿಂಗ್ಳಿಗೆ ಮುಂದೆ ಗಡ ಬರ್ತದೆ.
9 ಅಂದ್ರೆ ಒಂದು ವರ್ಷ ಒಳಗೆ ನಿಮ್ಗೆ ಪೀಕ್ ಬಂದುಬಿಡ್ತಾರೆ.
ಒಂದು ಒಂದು ವರ್ಷ ಒಳಗೆ ಎರಡನೇ ಪೀಕ್ ಇನ್ನೊಂದು ಪೀಕ್ ಚಲೋ ಬಂತು ಎರಡನೇ ಪೀಕ್ ಬಿಡೋದು, ಚಲೋ ಬರ್ಲಿಕ್ಕಂದ್ರೆ ತೆಗೆದು ಬಿಡೋದು ಒಂದನೇ ಪೀಕಿಗೆ.
ಎರಡನೇ ಪೀಕ್ ರೀ? ಹ್ಞೂ,
ಹ್ಞೂ, ಒಂದನೇ ಪೀಕಿಗೆ.
ತೆಗೆದು ಬಿಡ್ದನ್ ರೀ. ಈಗ ಲೈವ್ ಅಂದ್ರೆ ಬಾಳೆ ಐತೆ ರೀ ನಿಮ್ಮ ಹತ್ರ.
ಹಾಂ, ಭಾಳ ಐತ್ರಿ.
ಹಾಂ ಹಾಂ ಹಾಂ. ಈಗ ಕಬ್ಬಿನ ಬಗ್ಗೆ ಮಾತಾಡ್ರಿ, ಕಬ್ಬು ಎಷ್ಟು ಎಕರೆ ಐತೆ ಅಂದ್ರಲ್ಲ? 6 ಎಕರೆ ಕಬ್ಬು ಐತ್ರಿ.
ನಮ್ದು ಒಂದು 6 ಎಕರೆ ಕಬ್ಬು ಐತ್ರಿ.
ಹಾಂ ಹಾಂ. ಈಗ 6 ಎಕರೆ ಕಬ್ಬು ಕಡ್ಸಿರೇನು ರೀ?
ಹಾಂ, ಇಲ್ಲ, ಅದು 6 ಎಕರೆ ಒಳಗೆ 2 ಎಕರೆ ಕಡ್ಸೀವಿ, ಇನ್ನು 4 ಎಕರೆ ಐತದ. ಹಾಂ, ಈಗ 3 ಎಕರೆ ಹೊಳ್ಳಿ ಹಚ್ಚೀವಿ.
ಇನ್ನು 4 ಎಕರೆ ಐತೇನು ರೀ? ಹೊಳ್ಳಿ ಹಚ್ಚಿರೇನು ರೀ?
ಹ್ಞೂ
ಈಗ ನಿಮ್ಗೆ ವರ್ಷಕ್ಕೆ ಈಗ ನಮ್ಮ ಹೊಲ ಒಬ್ರು ಕೆಲವೊಬ್ರು ಇರ್ತಾರಲ್ಲ, ಇದ್ರೊಳಗೆ ರೈತರ ಬಗ್ಗೆ, ರೈತರು ಅಂದ್ರೆ ಭಾಳ ಇದಿಲ್ಲಪ್ಪ, ಬೆಲೆ ಇಲ್ಲ, ಕರೆಕ್ಟಾಗಿಲ್ಲ ಅಂತ ಹೇಳ್ತಾರೆ.
ಹ್ಞೂ ರೀ. ಹ್ಞೂ, ಹೌದು ರೀ.
ನಿಮ್ಮ ಪ್ರಕಾರ ಇದು ಕೃಷಿ ಮಾಡೋದು ಲಾಭನ ಲುಕ್ಷ ಒಳ್ಳೇದ ಕೆಟ್ಟದ?
ಲಾಭನ ಐತ್ರಿ ಮಾಡಿರಲ್ಲ. ಹಾಂ, ಲಾಭ ಐತ್ರಿ.
ಮಾಡಿದ್ರೆ ಲಾಭ ಐತ್ರಿ. ಹಾಂ ಹಾಂ
ಅವ್ರು ಮಾಡೋದು ಮ್ಯಾಗ ನೋಡಿರಿ, ಮನೆಯವರೆಲ್ಲ ಮಾಡ್ಬೇಕು ಅಂದ್ರೆ ಲಾಭ ಆಗುತ್ತೆ.
ಹಾಂ ಹಾಂ.
ನೀ ಆಳು ಹಚ್ಚಿ ಮಾಡ್ತೀನಂದ್ರೆ ಒಟ್ಟು ಇದು ಆಗತ್ತೆ.
ಸ್ವಲ್ಪ ಕಷ್ಟ ಆಗತ್ತೆ ರೀ.
ಹಾಂ, ಕಷ್ಟ ಆಗತ್ತೆ ರೀ.
ಹಾಂ. ಹ್ಞೂ.
ಆಳು ಹಚ್ಚಿ ಮಾಡಿದ್ರೆ ಲಾಭ ಇಲ್ಲ ರೀ.
ಅದ ಅದ ರೀ. ಈಗ ಹಂಗಾರೆ ಈಗ 1 ಎಕರೆ ಹೊಲ ಇತ್ತಂದ್ರೆ ಅದ್ರಾಗ ಹೆಂಗೆ ಮಾಡ್ಬೋದು ರೀ ಅವರು?
ಹ್ಞೂ,
ಕೆಲವೊಬ್ರು ನಮ್ಮ ವ್ಯೂವರ್ಸಿಗೆ 1 ಎಕರೆ ಹೊಲ ಇರ್ತೈತೆ ರೀ, ಅದ್ರೊಳಗೆ
1 ಎಕರೆ ಹೊಲ ಮಾಡ್ಬೋದು ಅಂದ್ರೆ ಕಬ್ಬು ಹಚ್ಬೋದು. ಈ ಗ್ವಾಂಜ ಪಂಜ ಆದ್ರೆ ಆಗಲ್ಲ ರೀ, ಬಾಳೆನ ಹಚ್ಬೋದು.
ಬಾಳೆಹಣ್ಣು ಹಚ್ಬೋದು ರೀ.
ಬಾಳೆನ ಹಚ್ಬೋದು, ಲಾಭ ಐತೆ ಬಾಳೆಗೂ.
ಹಾಂ ಹಾಂ ಹಾಂ. ಹ್ಞೂ, ಅಂದ್ರೆ ಕಬ್ಬೂ ಲಾಭ ಐತ್ರಿ.
ಕಬ್ಬು ಲಾಭ ಐತ್ರಿ. ಅಂದ್ರೆ ವರ್ಷದ ಬೆಳೆ ಇದು ಕಬ್ಬು ಅಂದ್ರೆ. ಈಗ ಗ್ವಾಂಜಾಳ ವರ್ಷದ 2 ಪೀಕ್ ಬರ್ತಾರೆ.
ಹ್ಞೂ. ಈಗ 1 ಎಕರೆದಾಗ ನಾವು ಕಬ್ಬು ಹಾಕಿದ್ವಿ ಅಂದ್ರೆ ನಮ್ಗೆ ಒಟ್ಟು ಒಂದು ವರ್ಷಕ್ಕೆ ಎಷ್ಟು
ಹಾಂ, ಒಂದು ಚಲೋತ್ತೆ ಬೆಳೆದ್ರೆ ನೀವು ಒಂದು 60ರಿಂದ 70 ಟನ್ ಚಲೋತ್ತೆ ಬೆಳೆದ್ರೆ. ನೀ ಏನೂ ಇಲ್ಲ ಅಂದರೂ ಒಂದು 35-40 ಟನ್ ರೀ ಕಮ್ಮಿ ಒಳಗೆ.
ಅಂದ್ರೆ 40 ಕಮ್ಮಿ ಒಳಗೆ ಅಂದ್ರೆ 30-40 ಟನ್.
ಹಾಂ, 35ರಿಂದ 40 ರೀ.
ಹಾಂ ಹಾಂ.
ನೀವು ಚಲೋತ್ತೆ ಬೆಳೆದಿನ ಅಂದ್ರೆ ಒಂದು 65-70.
ಅಂದ್ರೆ ಒಂದು ವರ್ಷದೊಳಗೆ ಬರ್ತೇನು ರೀ ಅದು? ಒಂದು ವರ್ಷ ಎಷ್ಟು ಎಷ್ಟು ಬರ್ತದೆ ರೀ ಒಂದು ಎಕರೆದಾಗ ಕಡಿಮೆ ಅಂದ್ರೆ ಲಾಭ?
ಹಾಂ, ಒಂದು ವರ್ಷಕ್ಕೆ ಕಡುತ್ತೆ ರೀ. ಲಾಭ ಅಂದ್ರೆ ಒಂದು 60 ಟನ್ನಿಗೆ ಈಗ 2,500 ಐತ್ರಿ ಫ್ಯಾಕ್ಟ್ರಿಯಿಂದ.
ಹ್ಞೂ ಹ್ಞೂ.
2,500 ಅಂದ್ರೆ 1 ಲಕ್ಷ ಚಿಲ್ಲರೆ ಆಗ್ಬೋದು ರೀ.
1 ಲಕ್ಷ ಚೀರ ಒಂದು ವರ್ಷದ್ದು ಸುಮ್ಮನೆ ಕಬ್ಬು ಹಾಕಿ ಕಟ್ಟು ಬಿಟ್ಟು ಬಿಡೋದು, ನೀರು ಹಾಕೊಂತ ನೀರು ಹಾಸ್ಕೊಂತ ಗಬ್.
ಹ್ಞೂ ಹ್ಞೂ ಹಾಂ, ಕಬ್ಬು ಹಾಕಿ ಬಿಟ್ಟು ಬಿಡುದು ರೀ. ನೀರು ಹಾಸ್ಕೊಂಡ್ ಕುಂತು ಬಿಡೋದು. ಸಣ್ಣ ಇದ್ದಾಗ ಗಳೆವು ಗೊಬ್ಬರ ಮಾಡ್ರೆ ಒಂದು ವರ್ಷ ತನಕ ಹೋಗುತ್ತೆ ರೀ.
ಹ್ಞೂ
ಈಗ ಗೋಂಜಾಳ ಬೆಳೆದಲ್ಲ ರೀ, ವರ್ಷದ 2 ಪೀಕ್ ಬರ್ತಾವೆ ಅನ್ನೋದು ರೀ.
ಹ್ಞೂ ಹ್ಞೂ
ಅದಕ್ಕೆ ಆಳು ಉಳಿಗೆ ಕೊಡೋದಾಗತ್ತೆ ರೀ. ಬರೀ ಗಳೆ ಗಾಡಿ ಇದಾಗತ್ತೆ ರೀ.
ಹ್ಞೂ ಹ್ಞೂ
ಕಬ್ಬು ಹಚ್ಚೋದು ಬಾಳೆ ಹಚ್ಚೋದು ಲಾಭ ಐತೆ ರೀ ನಮಗೆ ಅನ್ಸಿದ ಮಟ್ಟಿಗೆ ರೀ.
ಹ್ಞೂ. ಹೌದೌದು. ಈಗ ನೀವು ಕಬ್ಬು ಬಾಳೆ ಬೆಳ್ಕೊಂಡ್ರೆ ಆಮೇಲೆ ಚೌಳಿಕಾಯಿ ಒಂದು ಸ್ವಲ್ಪ ಬೆಳ್ಕೊಂಡ್ರಿ.
ಹಾಂ ಹಾಂ, ಚಲೋ ರೀ. ಆಗ ಮನೆ ಪೂರ್ತಿ ಅಂತ ರೀ.
ಹ್ಞೂ ಹ್ಞೂ
ಏನೋ ವಾರಕ್ಕೊಂದು 2 ಪುಟ್ಟಿ ಆಗತ್ತೆ ರೀ ಅದು.
ಹ್ಞೂ ಹ್ಞೂ. ಯಾಕೆ ಹೊಲ್ತವ್ರಿ ನಿಮ್ಗೆ ಇದು ನೋಡೋಣ ರೀ, ಅದನ್ನು ರಿಸಲ್ಟ್ ಏನಾರ ಬಂತಂದ್ರೆ, ರಿಸಲ್ಟ್ ಬಂತಂದ್ರೆ ನಿಮ್ಮದು ಬಾಳೆ ಮತ್ತು ಮೆಣಸಿನ್ಕಾಯಿ, ಕಡ್ಲೆ ಮತ್ತು ಕಬ್ಬಿಗೆ ಅದೈತ್ರಿ.
ಹ್ಞೂ, ರಿಸಲ್ಟ್ ನೋಡೋಣಲ್ಲ ಸರ. ಹಾಂ. ಹ್ಞೂ. ಮಾಡೋಣಂತಲ್ಲ ರೀ.
ಇದಂದ್ರೆ ಭಾಳ ಪ್ಯೂರ್ ನಮ್ಮ ಇದು ಬೇವಿನ ಎಣ್ಣೆಯಿಂದ ಮಾಡ್ಯಾರ.
ಹಾಂ, ಬೇವಿನ ಎಣ್ಣೆ ಐತ್ರಿ ಅದು.
ಬೇವಿನ ಎಣ್ಣೆ ಐತಲ್ಲ ರೀ, ನೀವು ನೋಡಿದ್ರಿ?
ಹೌದು, ಬೇವಿನ ಎಣ್ಣೆ ಐತ್ರಿ.
ಹಾಂ, ಬೇವಿನ ಎಣ್ಣೆಯಿಂದ ಮಾಡ್ಯಾರ ಅದಕ್ಕೋಸ್ಕರ.
ಹಾಂ, ವಾಸ್ನೆ ನೋಡ್ರೆ ಗೊತ್ತಾಗತ್ತೆ ರೀ ಇದು ಬೇವಿನ ಎಣ್ಣೆ ಅನ್ನೋದು ರೀ.
ಹಾಂ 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 ಬೇವಿನ ಎಣ್ಣೆ ಐತ್ರಿ.
ಹ್ಞೂ ರೀ.
ಇದು ಅಕಸ್ಮಾತ್ ಏನಾದ್ರೊಳಗೆ ರಿಸಲ್ಟ್ ಬಂತಂದ್ರೆ ನೀವೆಲ್ಲ ಹಾಂ ಎಲ್ಲ ಇದನ್ನು ರಿಸಲ್ಟ್ ಮಾಡಿರಿ.
ಹಾಂ, ನಾವು ಇದನ್ನು ಪೂರ ಮಾಡ್ತೀವಿ ರೀ. ಹಾಂ, ಎಲ್ಲ ಕಬ್ಬಿಗೆ ಆತು, ಇದಕ್ಕೆ ಮಾಡ್ತಾರೆ.
ಹ್ಞೂ, ರಿಸಲ್ಟ್ ಬಂತಂದ್ರೆ ಅಷ್ಟೇ.
ಹಾಂ, ರಿಸಲ್ಟ್ ಬಂದ್ರೆ ಆಟ ಮಾಡ್ತಾರೆ, ರಿಸಲ್ಟ್ ಬರ್ಲಿಕ್ಕೆ ಮತ್ತಿಲ್ಲ ರೀ.
ಹ್ಞೂ ಹ್ಞೂ ಓಕೆ, ನೀವು ನಿಮ್ಮ ಮನ್ಸಿಗೆ ಹೇಳ್ಬೇಡ್ರಿ, ಯಾಕಂದ್ರೆ ಪ್ರಾಡಕ್ಟು ನಮ್ಮದಲ್ಲ, ಒಬ್ಬರು ಕಳಿಸ್ಕೊಟ್ಟಾರ.
ಈಗ. ಹ್ಞೂ. ಹೌದು ರೀ.
ರಿಸಲ್ಟ್ ಐತಿ ಇಲ್ಲ ನೋಡಿರಿ.
ಹೌದು, ರಿಸಲ್ಟ್ ಬಂದ್ರೆ ಮಾಡ್ತಾರೆ, ಬರ್ಲಿಕ್ಕೆ ಇಲ್ಲ ರೀ.
ಹಾಂ ಓಕೆ ರೀ, ತೊಂದ್ರೆ.
ಈಗ 18 ಸಾಲು ಒಳಗೆ 12 ಸಾಲು ಮಾಡಿದ್ವಿ ನಾವು ರೀ, ಎಣ್ಣೆ ಹೊಡ್ದು ಸ್ಪ್ರೇ ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಇನ್ನು 6 ಸಾಲು ಉಳ್ದೈತೆ ರೀ, ಅದನ್ನು ನೋಡೋಣ, ಅದನ್ನು ನೋಡೋಣ ರೀ, ಎರಡೂ ರೀ.
ಹ್ಞೂ ಹ್ಞೂ ಅದು ಉಳ್ದೈತಲ್ಲ, ನೀವು ಸ್ಪ್ರೇ ಮಾಡಿದ್ರೊಳಗೆ ಜಾಸ್ತಿ ಗ್ರೋತ್ ಬಂತಂದ್ರೆ ಇದ್ರೊಳಗೆ ರಿಸಲ್ಟ್ ಐತೆ ಅಂತೇಳಿ.
ಹ್ಞೂ, ಗ್ರೋತ್ ಬಂತಾರೆ ಮಾಡೋಣಲ್ಲ ರೀ, ಮಾಡೋಣ ರೀ.
ಹಾಂ ಹಾಂ ಓಕೆ ಓಕೆ. ನಿಮ್ಮ ಫೋನ್ ನಂಬರು ಮತ್ತು ನಿಮ್ಮದೆಲ್ಲ ನಾನು ಬರ್ಕೊಂಡಿರ್ತೀನಿ.
ಹೌದು ರೀ.
ನಾನು 10-15 ದಿವಸ ಆಗಿಂದ ನೀವು ನಾನು ನಿಮ್ಗೆ ಫೋನ್ ಮಾಡ್ತೀನಿ. ಅವಾಗ ಹೇಳಿರಿ ನೀವು ಹೆಂಗೆ ಗ್ರೋತ್ ಐತೆ ಅಂತ.
ಹ್ಞೂ ಸರ. ಹ್ಞೂ ಸರ್.
ವಾಪಸ್ ನಾವು ಬಂದು ಕಟ್ಟ ವಿಡಿಯೋ ಮಾಡ್ತೀವಿ.
ಆಯ್ತು ಆಯ್ತು.
ವಿಡಿಯೋ ಮಾಡಿ ಮತ್ತೆ ನಮ್ಮ ಇವ್ರಿಗೆ ತಿಳಿಸ್ಕೊಡ್ತೀವಿ.
ಆಯ್ತು ಸರ.
ವಿಡಿಯೋ ಮಾಡಿದ್ದಕ್ಕೆ ನಿಮ್ಮ ಮತ್ತು ಈ ಸ್ಪ್ರೇ ಹೊಡೆದಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್.
ಧನ್ಯವಾದ.